ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಎಲ್ಲರೂ ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಇದು ಹುಬ್ಬಳ್ಳಿ ಸಿದ್ಧಾರೂಢರ ಜಾತ್ರೆಯ ಕಾರ್ಯಕ್ರಮ. ಬರ್ರಿ ಎಲ್ಲರೂ ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜನ ದರ್ಶನ ಮಾಡಿಕೊಳ್ಳೋಣ ಅಂತ. ನೋಡ್ರಿ, ಇವತ್ತು ಮೊದಲನೆಯ ದಿನ, ಅಂದರೆ 19ನೇ ತಾರೀಕಿನ ದಿವಸ ಕಾರ್ಯಕ್ರಮದ ವಿಡಿಯೋ ಇದು. ಇವತ್ತು ಮೆರವಣಿಗೆ ಇದೆ. ಸಿದ್ಧಾರೂಢ ಅಜ್ಜನ ಬೆಳ್ಳಿ ಆನೆ ಮತ್ತು ಬೆಳ್ಳಿ ಮೂರ್ತಿಯ ಮೆರವಣಿಗೆ ಇದೆ. ಬರ್ರಿ ಸಿದ್ಧಾರೂಢ ಅಜ್ಜನ ದರ್ಶನ ಮಾಡಿಕೊಳ್ಳೋಣ. ಯಾರ್ಯಾರೆಲ್ಲ ಹುಬ್ಬಳ್ಳಿಯ ಅಂದರೆ ಸುತ್ತಮುತ್ತಲಿನ ಆಗಮಿಸಿದಂತ ಭಕ್ತಾದಿಗಳು ಗೊತ್ತಿಲ್ಲ. ಬರ್ರಿ ಎಲ್ಲರೂ ಸಿದ್ಧಾರೂಢ ಅಜ್ಜನ ದರ್ಶನ ಮಾಡ್ಕೊಳ್ಳೋಣ. ಯಾರಿಗೆ ಹುಬ್ಬಳ್ಳಿ ಸಿದ್ಧಾರೂಢ ಅಂದರೆ ಇಷ್ಟ, ಅವರೆಲ್ಲ ಹುಬ್ಬಳ್ಳಿ ಸಿದ್ಧಾರೂಢ ಸಿದ್ಧಾರೂಢ ಮೇಲೆ ಭಕ್ತಿ, ಪ್ರೀತಿ, ಶ್ರದ್ಧೆ ಯಾರಿಗೆ ಇದೆಯೋ ಅವರೆಲ್ಲ ಈ ವಿಡಿಯೋವನ್ನು ನೋಡಿದ ತಕ್ಷಣ ವಿಡಿಯೋವನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಅಂದರೆ ಹಾಪ್ ಮಾಡಿ ಹಾಪ್ ಮಾಡಿ ಮಾಡಬೇಡಿ. ಪೂರ್ತಿ ಎಂಡ್ ತನಕ ಈ ವಿಡಿಯೋವನ್ನು ನೋಡಿ, ಸಪೋರ್ಟ್ ಮಾಡಿ.
ಇತ್ಕೋ ಇಲ್ಲಿ ಇದ್ ಮಾಡ.
ನೋಡ್ರಿ, ಇವಾಗ ಅಡವಿ ಸಿದ್ದೇಶ್ವರ ಮಠದಿಂದ ಸಿದ್ಧಾರೂಢ ಅಜ್ಜನ ಮಠದಿಂದ ಮೆರವಣಿಗೆ ಹೊಂಟಿದೆ. ನೋಡಿ, ಇಲ್ಲೆಲ್ಲ ಒಂದು 40-50 ಬೆಳ್ಳಿ ರಥ ಬಂದಾವ್ರಿ. ಬೆಳ್ಳಿ ರಥದೊಳಗೆ ಎಲ್ಲ ಮಹಾತ್ಮರು ಒಂದೊಂದು ರಥದೊಳಗೆ 3 ಜನ, 4 ಜನ, 5 ಜನ, 10 ಜನ, ಅಂದ್ರೆ ಆಯಾ ರಥ ಹಿಂದಿನ ಎಷ್ಟೆಷ್ಟು ಜನಗಳನ್ನು ಹಿಡಿತೈತಲ್ವ, ಎಷ್ಟೆಷ್ಟು ಮಹಾತ್ಮರನ್ನು ಹಿಡಿತದ ಅಷ್ಟೆಷ್ಟು ಮಹಾತ್ಮರನ್ನು ಬೆಳ್ಳಿ ರಥದೊಳಗೆ ಕೂಡಿಸಿದಾರೆ ನೋಡ್ರಿ. ನೋಡ್ರಿ, ನಾವು ಹತ್ತಿರ್ತಕ್ಕಂಥ ರಥ ದೊಡ್ಡದಿದೆ, ವಿಶಾಲಿದೆ. ಅಂದರೆ ನಮ್ಮ ರಥದಲ್ಲಿ 12 ಜನ ಇದ್ದೀವಿ.
ಚಾಲೋ ಐತೇನ್ರಿ ಈಗ?
ಹಿಂದಿನ ರಥದಲ್ಲಿ ಅಥವಾ ಮುಂದಿನ ರಥದಲ್ಲಿ ಆಯಾ ರಥದೊಳಗೆ 3 ಜನ, 4 ಜನ, 6 ಜನ ಹಿಂಗೆ ಇದಾರೆ ನೋಡ್ರಿ. ಬರ್ರಿ ಎಲ್ಲರೂ ಸಿದ್ಧಾರೂಢ ಅಜ್ಜನ ದರ್ಶನ ಮಾಡ್ಕೊಳ್ಳೋಣ. ನೋಡ್ರಿ, ಎಷ್ಟು ಚೆನ್ನಾಗಿ ಕಣ್ಣಿಗೆ ಒಂದು ನೋಡೋದೇ ಚಂದ. ಸಿದ್ಧಾರೂಢ ಅಜ್ಜ ಜಾತ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ನೋಡ್ರಿ. ಎಲ್ಲರಿಗೂ ಸಿದ್ಧಾರೂಢ ಅಜ್ಜ ಅಂದ್ರೆ ಇಷ್ಟ, ಹುಬ್ಬಳ್ಳಿ ಅಂದ್ರೆ ಇಷ್ಟ. ಬರ್ರಿ ಇವಾಗ ನೋಡ್ರಿ, ಎಷ್ಟೊಂದು ಜನ ಇದ್ದಾರೆ ನೋಡಿ. ನಮ್ಮ ಸತ್ಯಕ್ಕನ ವಿಡಿಯೋ ಮಾಡಪ್ಪ ಅಂತಂದರೆ ಸತ್ಯಕ್ಕನ ವಿಡಿಯೋ ಮಾಡಿದೆ. ಇದು ಶಿವರಾತ್ರಿಗಿಂತ ಮುಂಚೆ ಆಗತಕ್ಕಂಥ ಕಾರ್ಯಕ್ರಮ ನೋಡ್ರಿ, ಅದ್ಧೂರಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಬಹಳ ಚಂದ, ಬಹಳ ಸೊಗಸಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. 8-10 ದಿನ ಇದೆ. ಬರ್ರಿ ಎಲ್ಲರೂ ಸಿದ್ಧಾರೂಢ ಜನ ಜಾತ್ರೆಯನ್ನು ನೋಡೋಣಂತ, ಮೆರವಣಿಗೆಯನ್ನು ನೋಡೋಣಂತ. ಎರಡು ಕಣ್ಣು ಸಾಲಲ್ಲ ನೋಡ್ರಿ. ನೋಡಿದರೆ ಕಣ್ಣುಗಳು ಪವಿತ್ರ ಆಗ್ತಾವ. ಎಲ್ಲೆಲ್ಲೇ ಹೋಗಿ ಏನೇನು ನೋಡಿ ಬರ್ತೀವಿ. ಸಿದ್ಧಾರೂಢ ಜನ ಮಠಕ್ಕೆ ಬಂದರೆ, ಸಿದ್ಧಾರೂಢ ಜನ ದರ್ಶನ ಮಾಡ್ಕೊಂಡ್ರೆ ಕಣ್ಣುಗಳು ಪವಿತ್ರ ಆಗ್ತಾವ, ಕಾಲುಗಳು ಪವಿತ್ರ ಆಗ್ತಾವ. ಮುಟ್ಟಿ ದರ್ಶನವನ್ನು ಮಾಡ್ಕೋದ್ರಿಂದ ಕೈಗಳು ಪವಿತ್ರ ಆಗ್ತಾವ. ನೋಡ್ರಿ ಇವಾಗ 8 ಕಿಲೋಮೀಟ್ರ್ ಆಗತ್ತೆ ರೀ ಅಡವಿ ಸಿದ್ದೇಶ್ವರ ಮಠದಿಂದ ಸಿದ್ಧಾರೂಢ ಜನ ಮಠದ ತನಕನೂ ಬರಬೇಕಂದ್ರೆ 8 ಕಿಲೋಮೀಟ್ರ್ ಆಗತ್ತೆ. 8 ಕಿಲೋಮೀಟ್ರನು ಭಕ್ತರು ನಡೀತಾ ಬರ್ತಾ ಇದ್ದಾರೆ ನೋಡ್ರಿ. ಪಾದಯಾತ್ರೆ ಮುಂದೆ ಊದಿಸ್ತಾ ಬಾಧಿಸ್ತಾ ಅಷ್ಟು ಚೆನ್ನಾಗಿ ಸಂಭ್ರಮ ನೋಡ್ರಿ. ನೋಡ್ರಿ ಇಲ್ಲಿ ಈ ಕಡೆ ಕೂತಿದ್ದಾರಲ್ವಾ ಅವರು, ರತ್ನಮ್ಮ ಅಂಥೇಳಿ, ಅವ್ರ ಪಕ್ಕನೇ ಅಂದರೆ ಜನಮ್ಮ ತಾಯಿ ಮಾತಾಜಿ ಇದ್ದಾರೆ ನೋಡ್ರಿ. ಅಪ್ಪಾಜಿಯವರು ಕಾರ್ಗಡೆ ಹೊರಟಿದ್ದಾರೆ. ರತ್ನಮ್ಮ ರೀ ಅವರು. ಈಚೆ ಕಡೆ ಕುಂತಾರಲ್ಲ ಅವರು ಜಾನಮ್ಮ ತಾಯಿ ಅಂತೇಳಿ. ಅವ್ರ ಪಕ್ಕನೇ ಕಲ್ಲೂರು ಮಾತಾಜಿ ಕೂತಿದ್ದಾರೆ. ಕಲ್ಲೂರು ಮಾತಾಜಿ ಪಕ್ಕನೇ ನಾನು ಕುಂತಿದ್ದೀನಿ. ಪ್ಲೀಸ್ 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 ಈ ವಿಡಿಯೋನ ಯಾರೆಲ್ಲ ನೋಡ್ತೀರಾ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ಶೇರ್ ಮಾಡಿರಿ. ಬರ್ರಿ ಎಲ್ಲರೂ ಸಿದ್ಧಾರೂಢ ಜನ ಯಾತ್ರೆಯನ್ನು ಕಣ್ತುಂಬ ನೋಡಿ ಆನಂದ ಪಡೋಣ, ಖುಷಿ ಪಡೋಣ ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿಯಾಗಿ ಆ್ಯಂಡ್ ಮಠ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಏನು ಕಡಿಮೆ ಇಲ್ಲ ನೋಡ್ರಿ. ಇದು ಸಿದ್ಧಾರೂಢ ಜನ ಮೆರವಣಿಗೆ ಹೋಗಬೇಕಾದ್ರೆ ನೀರು, ಜ್ಯೂಸು, ಬಾಳೆಹಣ್ಣು ಏನೆಲ್ಲ ಭಕ್ತಾದಿಗಳಿಂದ ಸಹಾಯ ಆಯಿತು. ಇಲ್ಲಿಂದ ಅಡವಿಸಿದ್ದೇಶ್ವರ ಮಠದಿಂದ ಸಿದ್ಧಾರೂಢ ಜನ ಮಠಕ್ಕೆ ಹೋಗ್ಬೇಕಾದ್ರೆ 8 ಕಿಲೋಮೀಟ್ರ್ ಆಗತ್ತೆ.
ನೋಡ್ರಿ, ಇಲ್ಲಿ ಸಿದ್ಧಾರೂಢನ ಮೆರವಣಿಗೆ ಹೋಗ್ಬೇಕಾದ್ರೆ ಆನೆ ಬಂದೈತೆ ನೋಡ್ರಿ. ಆನೆಯ ಯಾವ ಊರ ಆನೆ ಗೊತ್ತಿಲ್ಲ, ಬಟ್ ಆನೆ ಯಾವ ಊರ್ದಮ್ಮ?
ನೋಡ್ರಿ, ಇದು ಆನೆ ಬಂದೈತೆ ನೋಡ್ರಿ. ಆನೆ ಮೇಲೆ ಚಿಪ್ಪಲಕಟ್ಟಿ ಆನೆ ಅಂತ ನಮಗೆ ಗೊತ್ತು. ಚಿಪ್ಪಲಕಟ್ಟಿ ಒಳಗೆ ಆನೆ ಇತ್ತಲ್ಲ, ಅದು ಸತ್ತು ಹೋಯ್ತು. ಇದು ಯಾವ ಊರಂತ ಗೊತ್ತಿಲ್ಲ. ಯಾರಿಗಾದ್ರೂ ಈ ಆನೆ ಯಾವ ಊರಂತ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ರಿ, ಆನೆ ಮೇಲೆ ಸಿದ್ಧಾರೂಢ ಅಜ್ಜನ ಬೆಳ್ಳಿ ಮೂರ್ತಿ, ಗುರುನಾಥ ಅಜ್ಜನ ಬೆಳ್ಳಿ ಮೂರ್ತಿ ಮತ್ತು ಆನೆಯ ಮೂರ್ತಿಯನ್ನು ಇಟ್ಟು ಮೆರವಣಿಗೆ ಮಾಡ್ತಿದ್ದಾರೆ. ಯಾರಿಗೆಲ್ಲ ಗಜರಾಜ ಇಷ್ಟನೋ ಕೈ ಮುಗಿರಿ. ನನ್ನ ವಿಡಿಯೋ ಇಷ್ಟ ಆಗ್ತದೆ ಅಂತ ಅನಿಸ್ತೇನೆ. ನೋಡ್ರಿ, ಸಿದ್ಧಾರೂಢ ಅಜ್ಜನ ಮೆರವಣಿಗೆ ನೋಡಲಿಕ್ಕೆ ನಮಗೆ ಆನಂದ ಆನಂದ. ಬರ್ರಿ ಎಲ್ಲರೂ ಆನಂದದಿಂದ ಜಾತ್ರೆಯನ್ನ ಮಾಡೋಣಂತ. ಬರ್ರಿ, ಇವಾಗ ಮೆರವಣಿಗೆ ಮುಗೀತು. ಇದು ಮಾರನೇ ದಿನದ ಕಾರ್ಯಕ್ರಮ. ಸಾಯಂಕಾಲ. ಬರ್ರಿ ಎಲ್ಲರೂ ಪ್ರಸಾದವನ್ನು ಮಾಡೋಣಂತ. ನೋಡ್ರಿ, ಎಲ್ಲರೂ ಮಾತಾಜಿಯವರು, ಪೂಜ್ಯ ಮಹಾತ್ಮರು ಬಂದು ಕೂತಿದ್ದಾರೆ. ಎಲ್ಲರೂ ಪ್ರಸಾದಕ್ಕೆ ತಯಾರಾಗಿದ್ದಾರೆ. ಪ್ರಸಾದ ಮಾಡೋಣಂತ ಬರ್ರಿ ಎಲ್ಲರೂ.